ನಮಸ್ಕಾರ ವೀಕ್ಷಕರೇ, ರವಿ ದೊಡಮನಿಯವರ ಸಾಹಿತ್ಯದಲ್ಲಿ ಕರುನಾಡ ರತ್ನ ನ್ಯೂಸ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ಜಮಖಂಡಿ ನಗರದಲ್ಲಿ ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರ್ಯ ವಿಶ್ವವಿದ್ಯಾಲಯದ ಓಂ ಶಾಂತಿ ಭವನದಲ್ಲಿ ರಾಜಯೋಗಿನಿ ದಾದಿ ಪ್ರಕಾಶ್ ಮನಜಿಯವರ 18ನೇ ಪುಣ್ಯತಿಥಿಯ ನಿಮಿತ್ತ ದಿನಾಂಕ 23/8/2025ರಂದು ಬೃಹತ್ ರಕ್ತದಾನ ಶಿಬಿರ ಜರುಗಿತು. ಈ ಕಾರ್ಯಕ್ರಮದಲ್ಲಿ ಜಮಖಂಡಿಯ ತಹಶೀಲ್ದಾರ್ ಅನಿಲ್ ಬಡ್ಗೇರ್, ರಕ್ತದಾನ ಮಾಡುವುದರಿಂದ ದೈಹಿಕ ಮತ್ತು ಮಾನಸಿಕ ನೆಮ್ಮದಿ ದೊರೆಯುತ್ತೆ. ಕೆಲವೊಬ್ಬರು ರಕ್ತ ನೀಡಿದರೆ ತೊಂದರೆ ಆಗುತ್ತೆ ಅಂತ ಭಾವಿಸ್ತಾರೆ, ಅದು ಸುಳ್ಳು. ರಕ್ತದಾನ ಮಾಡಿದಾಗ ಮತ್ತೆ ನಮ್ಮ ದೇಹದಲ್ಲಿ ರಕ್ತ ಉತ್ಪತ್ತಿಯಾಗುತ್ತೆ. ನಮ್ಮಿಂದ ಇನ್ನೊಬ್ಬರ ಜೀವ ಉಳಿಸಲು ಉಪಯೋಗ ಆಗುತ್ತೆ ಮತ್ತು ನಮಗೆ ಹೊಸ ರಕ್ತ ದೇಹದಲ್ಲಿ ಬರುತ್ತೆ. ರಕ್ತದ ಅವಶ್ಯಕತೆ ಎಷ್ಟಿದೆ ಎಂಬುದು ಅವರ ಜೀವನದಲ್ಲಿ ನಡೆದ ಘಟನೆಯನ್ನು ವಿವರಿಸಿದರು. ಮತ್ತು ಇವತ್ತಿನ ರಕ್ತದಾನ ಶಿಬಿರದಲ್ಲಿ ಜಮಖಂಡಿಯ ತಹಶೀಲ್ದಾರ್ ಅನಿಲ್ ಬಡಿಗೇರ್ ಅವರು ರಕ್ತದಾನ ಮತ್ತು ಇವತ್ತಿನ ರಕ್ತದಾನ ಶಿಬಿರದಲ್ಲಿ ಜಮಖಂಡಿಯ ತಹಶೀಲ್ದಾರ್ ಅನಿಲ್ ಬಡಿಗೇರ್ ಅವರು ರಕ್ತದಾನ ನೀಡಿ ಇನ್ನೊಬ್ಬರಿಗೆ ಮಾದರಿಯಾದರು. ಹಲವಾರು ಸಾರ್ವಜನಿಕರು ರಕ್ತದಾನ ಶಿಬಿರದಲ್ಲಿ ಪಾಲ್ಗೊಂಡಿದ್ದರು. ಈ ಸಂದರ್ಭದಲ್ಲಿ ಜಮಖಂಡಿಯ ತಹಶೀಲ್ದಾರ್ ಅನಿಲ್ ಬಡಿಗೇರ್, ಬಸವರಾಜ ಕೊಣ್ಣೂರ್, ವೈದ್ಯರಾದ ದಡ್ಡಿ ಸರ್, ಇನ್ನೂ ಹಲವು ಗಣ್ಯಮಾನ್ಯರು ಭಾಗವಹಿಸಿದರು. ವರದಿ ರವಿ ದೊಡಮನಿ, ಕರುನಾಡ ರತ್ನ ನ್ಯೂಸ್, ಜಮಖಂಡಿ. ಕಟ್ ಮಾಡಿಬಿಟ್ಲ.
ಫೋಟೋದವ್ರಿಗೆ ಇಲ್ಲಿ ತಕ್ಕೊಂಡ್ ಹೇಳ್ರಿ. ಆ ಕಡೆಯಿಂದ ತಕ್ಕೊಂಡು.
ಸರ್ ಇಂದ ಗ್ರೇಟ್ ಗ್ರೇಟ್ ಗ್ರೇಟ್.
ನಿಮ್ಗೆ ಕೊಡೋದ್ರಿಂದ ಕೊಡ್ತೀನಿ.
ನಮ್ಮ
ತಹಸೀಲ್ದಾರ್ ಸಾಹೇಬರು ರಕ್ತದಾನ ಮಾಡಿದ್ದಾರೆ, ಧನ್ಯವಾದಗಳು.
ಸೋಚ್ ಬಲ.
ಅದೇ ಬರಿಬೇಡಿ ಈಗ, ಮತ್ತೆ ಬರೀ ಕನ್ಫರ್ಮ್ ತಗೋ ಕಡಿಮೆ.
ಈ ಕಡೆ ಬರ್ರಿ. ಓಂ ಶಾಂತಿ.
ಓಂ ಶಾಂತಿ. ಓಂ ಶಾಂತಿ. ಓಂ ಶಾಂತಿ. ಓಂ ಶಾಂತಿ.
ಅದರ ಅಂಗವಾಗಿ ಜಮಖಂಡಿಯಲ್ಲೂ ಕೂಡ ಇವತ್ತಿನ ದಿನ ರಕ್ತದಾನ ಶಿಬಿರವನ್ನ ಆಯೋಜನೆ ಮಾಡಿದ್ದಾರೆ. ಈ ರಕ್ತದಾನವನ್ನ ಮಾಡುವ ಮೂಲಕ ನಾವು ಮೂರು ಜನರಿಗೆ ಜೀವದಾನವನ್ನ ನೀಡಬಹುದಾಗಿದೆ. ಮತ್ತೆ ರಕ್ತದಾನ ಮಾಡಿದರೆ ನಮಗೂ ಕೂಡ ಮತ್ತೆ ಹೊಸ ರಕ್ತಕೋಶಗಳು ಸೃಜನೆ ಆಗಲಿಕ್ಕೆ ಕೂಡ ಸಾಧ್ಯ ಇದೆ. ರಕ್ತದಾನ ಮಾಡುವುದರಿಂದ ರಕ್ತ ಕಡಿಮೆ ಆಗ್ತಕ್ಕಂತ ಇದೆ ಅನ್ನೋದು ಜನರಲ್ಲಿ ತಪ್ಪು ಭಾವನೆ ಇದೆ. ಅದನ್ನ ಎಲ್ಲರೂ ಅರಿತುಕೊಳ್ಳಬೇಕು ಮತ್ತು ಜನರು ಕೂಡ ಸ್ವಯಂ ಪ್ರೇರಿತವಾಗಿ ರಕ್ತದಾನ ಶಿಬಿರಗಳಲ್ಲಿ ಭಾಗಿಯಾಗಬೇಕು. ಇಂತಹ ಒಂದು ಮುಖ್ಯವಾದ ಸಾಮಾಜಿಕ ಕಾರ್ಯಗಳನ್ನ ಇಲ್ಲಿಯವರೆಗೂ ಬ್ರಹ್ಮಕುಮಾರಿ ಆಶ್ರಮದಿಂದ ನಡೀತಾ ಬಂದಿದ್ದಾವೆ. ನಾನು ಈ ಹಿಂದೆ ಕೂಡ ಎರಡು ಮೂರು ತಾಲೂಕುಗಳಲ್ಲಿ ಕೆಲಸ ಮಾಡೋ ಸಂದರ್ಭದಲ್ಲಿ ಕೂಡ ಆಶ್ರಮದ ಜೊತೆಗೆ ಒಡನಾಟ ಇದ್ದಿದ್ದು ಇದೆ. ಇದು ಕೇವಲ ವೈದ್ಯಕೀಯ ಇರ್ಬೋದು, ಸಾಮಾಜಿಕ ಇರ್ಬೋದು, ಬೇರೆ ಬೇರೆ ನಾವು ಹಲವಾರು ಕಾರ್ಯಕ್ರಮಗಳಲ್ಲಿ ನೀವು ಇಂತಹ ಒಂದು ಸೇವೆಯನ್ನ ಮಾಡಬೇಕು ಅಂತ ನಾವು ಅವ್ರನ್ನ ಕೇಳ್ಕೊಂಡಾಗ ಯಾವುದಕ್ಕೂ ಅವರು ಇಲ್ಲ ಅಂತಂದಿಲ್ಲ. ಈ ರೀತಿಯಾಗಿ ಎಲ್ಲ ರಂಗದಲ್ಲಿಯೂ ಕೂಡ ತಮ್ಮ ಸೇವಾ ಮನೋಭಾವನೆಯಿಂದ ಕೈಂಕರ್ಯಗಳನ್ನ ಮಾಡ್ತಿರ್ತಕ್ಕಂತಹ ಎಲ್ಲರಿಗೂ, ಸಮಸ್ತ ಈ ನಮ್ಮ ದೇಶದಲ್ಲಿರ್ತಕ್ಕಂತಹ ಎಲ್ಲ ಆಶ್ರಮಗಳಿಗೂ ಕೂಡ ನಾವು ಗೌರವವನ್ನ ಸಲ್ಲಿಸಬೇಕಾಗ್ತದೆ. ಮುಖ್ಯವಾಗಿ ರಕ್ತದಾನದ ಕುರಿತು ಮಾತಾಡ್ಬೇಕಂತಂದ್ರೆ, ನಾವು ಎಷ್ಟೋ ದುಡ್ಡು ಕೊಡ್ತೀವಿ ಅಂದ್ರೂ ಕೂಡ ರಕ್ತ ಸಿಗದಂತಹ ಒಂದು ಸಂದರ್ಭ ಬರ್ತದೆ. ಒಂದು ನಾನು ನನ್ನ ಜೀವನದಲ್ಲಿ ನಡೆದಂತಹ ಒಂದು ದೃಷ್ಟಾಂತವನ್ನ ಹೇಳ್ಬೇಕಂತಂದ್ರೆ, ನಾನು ಮತ್ತು ನಮ್ಮ ಮಾವನವರು ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಹೋಗ್ಬೇಕಂತ ಹೇಳಿ ಗದಗದಿಂದ ಹಿಂದಿನ ದಿನ ನಾವು ರಾತ್ರಿ ಬಸ್ಸಿಗೆ
ನೀವು ಎಂಟ್ರೆನ್ಸ್ ಕಾಲ್ ಇಟ್ವಿ ಅಂತಂದಾಗ ಒಂದೊಂಥರ ಏನೋ ರೋಮಾಂಚನ ಅನಿಸ್ತದೆ. ಹೊರಗಿದ್ದಾಗ ನಾವು ಮನೆಯಿಂದ ಹೊರಗೆ ಬಂದು ಈ ಆಶ್ರಮದೊಳಗ ಕಾಲಿಟ್ವಿ ಅಂತಂದಾಗ ಒಂದು ರೋಮಾಂಚನ ಅನಿಸ್ತು. ಹಿಂದೊಂದು ನನಗೆ ಈ ತರನಾದಂತ ರೋಮಾಂಚನ ಆಗಿತ್ತು. ಎಲ್ಲಿ ಅಂತಂದಾಗ, ದೆಹಲಿಗೆ ಹೋದಾಗ ಮಹಾತ್ಮ ಗಾಂಧೀಜಿಯವರ ರಾಜಘಾಟ ಅವರ ಸಮಾಧಿ ಹತ್ರ ಹೋದಾಗ ಧೋರಾಕಾರವಾಗಿ ಮಳೆ ಸುರಿತಾ ಇತ್ತು. ಅಲ್ಲಿ ಹೋಗಿ ನಿಂತ ತಕ್ಷಣ ಏನಾಯ್ತಂದ್ರೆ ಎಷ್ಟೊಂದು ಪಾಸಿಟಿವ್ ಎನರ್ಜಿ, ಒಂದು ಆತ್ಮಾನಂದ ಆಯ್ತು. ಅಂತ ಒಂದು ಆತ್ಮಾನಂದ ಇವತ್ತು ನಾವ್ ಒಳ ಬಾಗಲದೊಳಗ ಎಂಟ್ರೆನ್ಸ್ ಆದ ತಕ್ಷಣ ಏನ್ ಅನ್ಸಂದ್ರೆ, ಏನಪ್ಪಾ ನಾ ಯಾವ ಜಗತ್ತಿಗೆ ಬಂದೀನಿ ಅನ್ನೋದು. ಅಷ್ಟೊಂದು ಶಾಂತಿ ಸುವ್ಯವಸ್ಥೆ ಇಲ್ಲಿ ಇದ್ದಿದ್ದನ್ನು ನೋಡಿದಾಗ ನಮಗನ್ಸ್ತದ, ನಾವ್ ಎಷ್ಟೇ ಕೆಲಸ ಕಾರ್ಯಗಳಿದ್ರು ಸಹಿತ ನಾವು ಕೂಡ ಏನಂತಾರ ಬಿಡುವು ಮಾಡಿಕೊಂಡು ಬಂದು ಈ ಆಶ್ರಮದಲ್ಲಿ ನಾವು ಭಾಗಿಗಳಾಗಿ ಸಮಾಜ ಸೇವಾ ಕಾರ್ಯದಲ್ಲಿ ತೊಡಗಬೇಕು ಅನ್ನುವಂತ ಅಂಶವನ್ನ ನಾ ಇವತ್ತು ನೆನಪಿಸ್ಕೊಂಡೆ ಅಂತ ಹೇಳಕ್ಕೆ ಬಹಳ ಹೆಮ್ಮೆ ಅನ್ಸದ.
ದಡ್ಡಿ ಸರ್ ಹೇಳಿದ್ರು ಏನಂತಂದಾಗ ಬಸವಣ್ಣವರ ಚಿಂತನೆಗಳು. ಇವತ್ತು ನಾವೇನ್ ನೋಡ್ತೀವಿ ಅಂದ್ರೆ ಅದಕ್ಕೆ ಬಸವಣ್ಣ ಹೇಳಿದ ಕೊಟ್ಟದ್ದು ತನಗೆ.
ಇತ್ತು. ನಾನು ದೊಡ್ಡವರು ಕೇಳ್ತಾನೆ ಇದ್ದೆ, ಬಸವ ತತ್ವ ಎಲ್ಲ ಅದೆಲ್ಲ ಅವ್ರು ಹೇಗ್ ಬಯಸಿದ್ರು, ಎಲ್ಲ ಇತ್ತು, ಆದ್ರೆ ಅವ್ರು ಯಾಕೆ ಅಲ್ಲಿ ಹೋದ್ರು ಅಂತ ನಾನು ಕೇಳಿ ಸರ್, ಬಸವರಾಜ್ ಸರ್ ಕೇಳ್ತಿದ್ದೆ ಕೆಲವೊಂದ್ಸರಿ ನಾನು. ನಮ್ಮಲ್ಲಿ ಎಲ್ಲ ಶರಣ ತತ್ವ ಇತ್ತು, ಅದನ್ನ ಬಹುತೇಕ ನನ್ಗೆ ಹಿಂಗ ಅನ್ಸ್ತದೆ, ನನ್ಗೆ ಗೊತ್ತಿಲ್ಲ ಇತಿಹಾಸ ಏನಿದೆ, ಅವ್ರಿಗೆ ಅದನ್ನ ಸ್ಪರ್ಶ ಮಾಡ್ಲಿಲ್ಲ ನಾವು. ಒಂದ್ ವೇಳೆ ನಮ್ಮವ್ರು ಹೋಗಿ ಅವ್ರನ್ನ ಸರಿಯಾಗಿ ಮನವರಿಕೆ ಮಾಡುವಂತ ಹೇಳಿದ್ದಾದ್ರೆ ಅವ್ರು ಇವತ್ತಿನ ದಿವಸ ವಿಶ್ವವ್ಯಾಪಿ ನಡೆಸ್ಲಿಕ್ಕೆ ಒಂದು ನಮ್ಗೊಂದು ಪ್ಲಾಟ್ಫಾರ್ಮ್ ಸಿಕ್ಕಿತ್ತೇನೋ ಅಂತ ಹೇಳಿ. ಆದ್ರೆ ಇಲ್ಲಿ ಈಗಲೂ ಕೂಡ ನಾವು ಪ್ರಯತ್ನ ಪಡೋಣ, ಈ ತತ್ವಗಳನ್ನು ಇನ್ನೂ ನಾವು ಬೆಳೆಯುವಂಗ ಮಾಡೋಣ. ಆ ನಿಟ್ಟಿನಲ್ಲಿ ಈಶ್ವರ ವಿಶ್ವವಿದ್ಯಾಲಯ ಕಾರ್ಯ ಮಾಡ್ತಾ ಇದ್ರ ಕಾರಣ ಒಂದೇ ಒಂದಿದೆ, ಅದು.
ಈ ಬೃಹತ್ ರಕ್ತದಾನ ಶಿಬಿರವನ್ನ ಹಮ್ಮಿಕೊಂಡಿದ್ದಾರೆ. ಈ ಶಿಬಿರ ಏನಿದೆ ಅಂತಂದ್ರೆ ಇಡೀ ವಿಶ್ವದಾದ್ಯಂತ, ಜಗತ್ತಿನಾದ್ಯಂತ ಎಷ್ಟು ಪ್ರಜಾಪಿತ ಬ್ರಹ್ಮಕುಮಾರಿ ವಿಶ್ವವಿದ್ಯಾಲಯ ಸೇವಾ ಕೇಂದ್ರಗಳಿದಾವೆ, ಅಲ್ಲಿ ಎಲ್ಲ ಸೇವಾ ಕೇಂದ್ರಗಳಿಂದ ಒಂದು ರಕ್ತದಾನವನ್ನ ಮಾಡಬೇಕು ಅಂತ ಹೇಳಿ. ಯಾಕಂತಂದ್ರೆ ಸಮಾಜಕ್ಕೆ ಒಂದೇ ಸಾರ್ತಿ ಮಾಡೋದ್ರಿಂದ ದೊಡ್ಡ ಪ್ರಮಾಣದ ರಕ್ತ ಏನಾಗ್ತದೆ ಅಂತಂದ್ರೆ ಬ್ಲಡ್ ಬ್ಯಾಂಕಿಗೆ ಸೇರ್ತದೆ. ಅದರಿಂದ ಎಷ್ಟೋ ಸಮಾಜಕ್ಕೆ ಏನಾಗ್ತದೆ ಅಂತಂದ್ರೆ ಒಂದು ಸಹಯೋಗ ಕೊಡುತ್ತೆ. ಈ ಕಾರ್ಯಕ್ರಮದ ಉದ್ಘಾಟನೆಯನ್ನ Health Ministry of India JP Nadda ಅವರು ಉದ್ಘಾಟನೆ ಮಾಡಿದ್ರು 27ನೇ ತಾರೀಕು. ಇದನ್ನ ಕಾರ್ಯಕ್ರಮ 27ರಿಂದ 25ನೇ ತಾರೀಕುವರೆಗೆ ನಡೀತದೆ. ಯಾಕಂದ್ರೆ ದಾದಿ ಸ್ಮೃತಿ ದಿವಸ ಇರೋದು 25ನೇ ತಾರೀಕು. ಹಾಗಾಗಿ ಕೆಲವೊಂದ್ ಕಡೆ ಕೆಲವೊಂದ್ ಸ್ವಲ್ಪ ಹೆಚ್ಚು ಕಡಿಮೆ ಆಗ್ಬೋದು ಅಂತ ಹೇಳಿ. ಯಾಕಂತಂದ್ರೆ ಬಾಂಬೆಯಲ್ಲಿ ಮಳೆ ಜಾಸ್ತಿ ಇದೆ, ಒಂದೆರಡು ದಿವಸ ಹಿಂದೆ ಮುಂದೆ ಆಗ್ಬೋದು. ಹೀಗಾಗಿ 3ರಿಂದ 4 ದಿವಸವರೆಗೆ ರಕ್ತದಾನ ಶಿಬಿರವನ್ನು ಯಾವ ಸೆಂಟರ್ದಲ್ಲಿ ಯಾವಾಗ ಅನುಕೂಲ ಆಗ್ತದನೋ ಅಲ್ಲಿ ಆ ರಕ್ತದಾನ ಶಿಬಿರವನ್ನ ಹಮ್ಮಿಕೊಳ್ಬೇಕು ಅಂತ ಹೇಳಿ ಉದ್ದೇಶದಿಂದ ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ.
ಅಧ್ಯಕ್ಷ ಸ್ಥಾನವನ್ನು ಅಲಂಕರಿಸಿರ್ತಕ್ಕಂಥ ರಾಜಯೋಗಿನಿ ಮೀರಾ ಅಕ್ಕನವರಿಗೆ ಹಾಗೂ ಪತ್ರಕರ್ತ ಮಿತ್ರರೇ, ತಮ್ಮೆಲ್ಲರಿಗೂ ನಮಸ್ಕಾರಗಳು. ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಲಿಕ್ಕೆ ನನಗೆ ಯಾಕೆ ಖುಷಿ ಆಗ್ತದೆ ಅಂದ್ರೆ, ಈ ರಕ್ತ ದಾನದ ಬಗ್ಗೆ ನಾನು ಒಂದು ಮೊಬೈಲ್ ಬ್ಲಡ್ ಬ್ಯಾಂಕ್ ಅಂತ ಮಾಡಿ ಸುಮಾರು 500 ಜನರಿಗೆ ನಮ್ಮ ವಿದ್ಯಾರ್ಥಿಗಳೇ ಹೋಗಿ ರಕ್ತ ಅವರಿಗೆ ತಲುಪಿಸುವಂತ ಕೆಲಸ ಮಾಡಿದಕ್ಕೆ ಖುಷಿ ಅನ್ನಿಸ್ತದೆ. ಅದಕ್ಕೆ ಪ್ರೇರಣೆ ಮತ್ತು ನನಗೆ ಹೆಲ್ಪ್ ಮಾಡಿರ್ತಕ್ಕಂಥವ್ರು ನನ್ನ ವಿದ್ಯಾರ್ಥಿ ಡಾಕ್ಟರ್ ರುದ್ರಸ್ವಾಮಿ ಭಟ್ರು. ಅವ್ರ ಮೂಲಕ ಎಲ್ಲೇ ಬ್ಲಡ್ ಬೇಕಾದ್ರೆ ಅವರು ಫೋನ್ ಮಾಡ್ತಿದ್ರು, ಎಲ್ಲರೂ ಮಾಡ್ತಿದ್ರು. ಯಾವಾಗ ಅವ್ರು ಬ್ಲಡ್ ಅಂತ ಹೇಳ್ತಿದ್ರಲ್ಲ, 18 ವರ್ಷದ ಮೇಲ್ಪಟ್ಟ ನನ್ನ ವಿದ್ಯಾರ್ಥಿಗಳನ್ನ ಕೇಳಿದಾಗ, ಯಾಕಂದ್ರೆ ನಮ್ಮ PUC ಅಂದ್ಮೇಲೆ ಎಲ್ಲರೂ 18 ವರ್ಷ ಇರಂಗಿಲ್ಲ, ಆ 18 ವರ್ಷದ ಮೇಲ್ಪಟ್ಟ ಅವ್ರನ್ನ ಕೇಳಿದಾಗ ಖುಷಿಯಿಂದ ಹೋಗಿ ಎಲ್ಲರೂ ಬ್ಲಡ್ ಡೊನೇಟ್ ಮಾಡ್ತಾ ಇದ್ರು. ನಾನು 20ನೇ ವಯಸ್ಸಿನಿಂದ 55 ವರ್ಷ ಆಗುವವರೆಗೆ ಪ್ರತಿ ವರ್ಷ 2 ಸಾರಿ ನಾ ರಕ್ತದಾನ ಮಾಡಿದ್ದೀನಿ. ಈಗ ಸರ್ 60 ವಯಸ್ಸು ತನಕ ಮಾಡಕ್ ಬರ್ತದಂದ್ರೆ ಈಗ ನಾ 59, ಇವತ್ತು ನಾ ರಕ್ತದಾನ ಮಾಡ್ಲಿಕ್ಕೆ ನಾ ರೆಡಿ ಅದ.
ಯಾಕಂದ್ರೆ ನಾ ಬಯಾಲಜಿ ಜೀವಶಾಸ್ತ್ರದ ಉಪನ್ಯಾಸಕನಿರೋದ್ರಿಂದ.
ಸಮ್ಮುಖದಲ್ಲಿ ಈ ಪವಿತ್ರ ಸಂಕಲ್ಪವನ್ನು ಮಾಡೋಣ. ಒಂದನೇದಾಗಿದೆ, ನಾನು ಈ ಸಂಕಲ್ಪ ಮಾಡುತ್ತಿದ್ದೇನೆ. ಯಾವಾಗ ಅವಶ್ಯಕತೆ ಇರುತ್ತದೆಯೋ ನಾನು ರಕ್ತದಾನ ಮಾಡಿ ಯಾರದೇ ಜೀವನ ರಕ್ಷಣೆಯಲ್ಲಿ ಯೋಗದಾನ ಕೊಡುತ್ತೇನೆ. ನಾನು ರಕ್ತದಾನವನ್ನು ಒಂದು ಪವಿತ್ರ ಮಾನವನ ಸೇವೆಯೆಂದು ತಿಳಿದು ಈ ನಿಸ್ವಾರ್ಥ ಭಾವನೆಯಿಂದ ಮಾಡುತ್ತಿದ್ದೇನೆ. ನಾನು ನನ್ನ ಮಿತ್ರ, ಪರಿವಾರ ಮತ್ತು ಸಮಾಜದ ಅನ್ಯರಿಗೂ ಸಹ ರಕ್ತದಾನಕ್ಕಾಗಿ ಪ್ರೇರಣನಾಗಿ ಮಾಡುತ್ತೇನೆ. ನಾನು ರಕ್ತದಾನದ ಜೊತೆ ಜೊತೆಗೆ ನನ್ನ ಜೀವನದಲ್ಲಿ ಶಾಂತಿ, ಪ್ರೇಮ ಮತ್ತು ಸಹೋದರತ್ವದ ಭಾವನೆಯನ್ನು ಹೆಚ್ಚುತ್ತೇನೆ. ನಾನು ತಿರಸ್ಕಾರ, ಭೇದ ಭಾವ ಮತ್ತು ಸ್ವಾರ್ಥವನ್ನು ತ್ಯಾಗ ಮಾಡಿ ವಿಶ್ವ ಬಂಧುತ್ವಕ್ಕಾಗಿ.